ಕನಕಪುರ: ಶ್ರೀಕ್ಷೇತ್ರ ಮರಳೇಗವಿ ಮಠವು ಸಮಾಜದ ಪ್ರಗತಿಗೆ ಕೊಡುಗೆ ನೀಡುತ್ತಿದೆ. ತ್ರಿದಾಸೋಹದ ಮೂಲಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕ ಸಾಮಾಜಿಕ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವುದು ಶ್ಲಾಘನೀಯ ಎಂದು ಬೆಂಗಳೂರು ದಕ್ಷಿಣ ಜಿಲ್ಲಾಧಿಕಾರಿ ಯಶ್ವಂತ್.ವಿ.ಗುರುಕಾರ್ ತಿಳಿಸಿದರು. ಗುರುವಾರ ಶ್ರೀಕ್ಷೇತ್ರ ಮರಳೇಗವಿ ಮಠದಲ್ಲಿ ಜರುಗಿದ ಲಕ್ಷದೀಪೋತ್ಸವ ಹಾಗೂ ಅಮಾವಾಸ್ಯೆಯ ಪೂಜೆಯ ಉದ್ಘಾಟನೆ ನೆರವೇರಿಸಿ ಮಾತನಾಡಿ, ಶ್ರೀಮಠದಲ್ಲಿ ಕಾರ್ತೀಕ ದೀಪೋತ್ಸವದ ಅಂಗವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಸಂಭ್ರಮದಿಂದ ನಡೆದಿವೆ. ಮಠದ ಶ್ರೀಗಳು ಗ್ರಾಮೀಣ ಪ್ರದೇಶದಲ್ಲಿ ಬಡ ಸಾವಿರಾರು ಮಕ್ಕಳಿಗೆ ಅನ್ನ, ವಸತಿ, ವಿದ್ಯಾದಾನ ಮಾಡುತ್ತಿರುವುದು ಶ್ಲಾಘನೀಯ. ಇನ್ನೂ ಮಠವು ಬಹಳ ಎತ್ತರಕ್ಕೆ ಬೆಳೆಯಲಿ ಎಂದು ಶುಭ ಹಾರೈಸಿದರು. ಪೀಠಾಧ್ಯಕ್ಷರಾದ ಶ್ರೀ ಮುಮ್ಮಡಿ ಶಿವರುದ್ರ ಸ್ವಾಮೀಜಿ ಆಶೀರ್ವಚನ ನೀಡಿ, ಕಾರ್ತೀಕ ಮಾಸದ ಲಕ್ಷದೀಪೋತ್ಸವ ಸಮಾರಂಭವನ್ನು ನಿರಂತರವಾಗಿ ಮಠವು ನಡೆಸಿಕೊಂಡು ಬರುತ್ತಿದೆ. ಕತ್ತಲು ಅಜ್ಞಾನ, ಬೆಳಕು ಜ್ಞಾನ. ಕತ್ತಲಿನಿಂದ ಬೆಳಕಿನೆಡೆಗೆ ಸಾಗುವುದೇ ಮಾನವನ ಮುಖ್ಯ ಗುರಿ. ಅದನ್ನು ಬಿಟ್ಟು ನಾವಿಂದು ಲೌಕಿಕ ಹಾದಿಯಲ್ಲಿ ಕಾಲವನ್ನು ವ್ಯರ್ಥ ಮಾಡುತ್ತಿದ್ದೇವೆ. ಬೆಳಕು ನಮ್ಮದಾದರೆ ಉತ್ತಮ ಚಿಂತನೆಗಳು ನಮ್ಮಲ್ಲಿ ಹೊಳೆಯುತ್ತವೆ. ನಮ್ಮೊಳಗಿನ ಅಹಂ ಕಳಚಬೇಕಾದರೆ ಅಜ್ಞಾನದಿಂದ ಜ್ಞಾನದ ಕಡೆಗೆ ಸಾಗಬೇಕು. ಮಾನವ ಬೆಳಕಿಗಾಗಿ ನಿರಂತರ ಹುಡುಕಾಟ ಮಾಡಬೇಕು. ಆಗ ಮಾತ್ರ ಲೌಕಿಕ ಬೆಳಕು ಗೋಚರಿಸುತ್ತದೆ. ಉತ್ತಮ ಸಂಸ್ಕಾರದಿಂದ ಮಾನವೀಯ ಹಾಗೂ ನೈತಿಕ ಮೌಲ್ಯಗಳು ಬೆಳೆಯಲು ಸಾಧ್ಯ. ಇದರಿಂದ ಸಮಾಜವು ಸುಸಂಸ್ಕೃತವಾಗುತ್ತದೆ. ಇದೇ ಇಂದು ಬೆಳಗಿರುವ ಲಕ್ಷದೀಪೋತ್ಸವದ ಸಂದೇಶವೆಂದರು. ಲಕ್ಷದೀಪೋತ್ಸವದ ಅಂಗವಾಗಿ ಮಠದ ಆವರಣವು ವಿವಿಧ ವಿದ್ಯುತ್ ದೀಪಾಲಂಕಾರದಿಂದ ವಿಜೃಂಭಿಸುತ್ತಿತ್ತು. ಮರಳೇಗವಿ ಮಠದಿಂದ ಮುನೇಶ್ವರಸ್ವಾಮಿ ದೇವಾಲಯದ ರಸ್ತೆಯುದ್ದಕ್ಕೂ ಬಣ್ಣ ಬಣ್ಣದ ದೀಪಾಲಂಕಾರ ಮಾಡಲಾಗಿತ್ತು. ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ನೆರವೇರಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ಅರುಣ್ ಗೌಡ, ಊರಗೌಡರಾದ ಶಂಕರಗೌಡ, ವೀರಶೈವ ಸಮಾಜದ ಅಧ್ಯಕ್ಷ ಉಮಾಶಂಕರ್, ಬಸವರಾಜು, ಸುರೇಶ್ ಸೇರಿದಂತೆ ಸಾವಿರಾರು ಭಕ್ತಾದಿಗಳು ಸಮಾರಂಭದಲ್ಲಿ ಭಾಗವಹಿಸಿದ್ದರು.
ಡಿಸೆಂಬರ್ ಹಾಕಿ ಕಳ್ಸ್ಕೊಂಡ್ಬಿಡ್ತೀವಿ. ಅಪ್ಪಾಜಿ ಯಾರು ಚೆನ್ನಾಗಿದೆ ಸರ್? ಅದೇ ಬಸವಣ್ಣ ಬಂದಿರೋ ಮಠದ ಆತ್ಮೀಯರು, ಅದೇ ನಮ್ಮ ಜಿಲ್ಲಾಧಿಕಾರಿ ಬರ್ತಾ ಇದ್ರು ಇವಾಗ. ಡಿಸೆಂಬರ್ ಹಾಕಿ ಕಳ್ಸ್ಕೊಂಡ್ಬಿಡ್ತೀವಿ. ಅಪ್ಪಾಜಿ ಯಾರು ಚೆನ್ನಾಗಿದೆ ಸರ್? ಅದೇ ಬಸವಣ್ಣ ಬಂದಿರೋ ಮಠದ ಆತ್ಮೀಯರು, ಅದೇ ನಮ್ಮ ಜಿಲ್ಲಾಧಿಕಾರಿ ಬರ್ತಾ ಇದ್ರು ಇವಾಗ.
ಇಲ್ಲಿನ ಮಕ್ಕಳಿಗೆ ಶಾಲೆಯನ್ನು ತೆರೆದು ಅವರೇ ಮೊದಲನೇ ಮೇಷ್ಟ್ರು. ಸಣ್ಣ ಪೂಜ್ಯ ಶ್ರೀಗಳೇ ಮೊದಲನೇ ಶಿಕ್ಷಕರಾಗಿ ಮಠವನ್ನು ಬೆಳೆಸಿದ್ದಾರೆ. ಇಂತಹ ಪವಿತ್ರವಾದ ಶ್ರೀ ಕ್ಷೇತ್ರ ಮರಳೇಗವಿ ಮಠದ ಸಾರಥ್ಯವನ್ನ ಕಟ್ಟಡಗಳನ್ನ ನಿರ್ಮಾಣವನ್ನ ಈ ಭಾಗಕ್ಕೆ ಗ್ರಾಮೀಣ ಮಕ್ಕಳಿಗೆ ಉತ್ತಮವಾದಂತಹ ಶಿಕ್ಷಣವನ್ನು ನೀಡಬೇಕು. ಜೊತೆಗೆ ಶರಣ ಸಂಸ್ಕೃತಿಯನ್ನ ಬೆಳೆಸುವ ನಿಟ್ಟು ಮುಟ್ಟಬಾರದು, ಎಳಿಬಾರದು. ನೋಡಿ, ನಮ್ಮ ಮರಳೆ ಗ್ರಾಮಸ್ಥರು ಹಾಗೆಯೇ ಎಲ್ಲ ವಿವಿಧ ಕ್ಷೇತ್ರದ ಮುಖಂಡರುಗಳು ಆಗಮಿಸ್ತಾ ಇದ್ದಾರೆ ವೇದಿಕೆಗೆ. ಕೋರಲಿದ್ದಾರೆ, ವೇದಿಕೆಗೆ ಆಗಮಿಸ್ತಾ ಇದ್ದಾರೆ ಎಲ್ಲ ಗಣ್ಯ ಮಹನೀಯರು. ಭಕ್ತಾದಿಗಳು ಸಹಕರಿಸಬೇಕು. ಭಕ್ತಾದಿಗಳೆಲ್ಲರೂ ಕೂಡ ಸಹಕರಿಸಬೇಕು.
ತಸ್ಮೈ ಶ್ರೀ ಗುರವೇ ನಮಃ. ಓಂ ಶಿವಾಯ ನಮಃ. ಮಹೇಶ್ವರಾಯ ನಮಃ. ಶಂಭವೇ ನಮಃ. ಪಿನಾಕಿನೇ ನಮಃ. ಶಶೇಖರಾಯ ನಮಃ. ವಾಮದೇವಾಯ ನಮಃ. ವಿರೂಪಾಕ್ಷಾಯ ನಮಃ. ಕಪರ್ದಿನೇ ನಮಃ. ನೀಲಲೋಹಿತಾಯ ನಮಃ. ಶಂಕರಾಯ ನಮಃ. ಶೂಲಪಾಣೇ ನಮಃ. ಖಟ್ವಾಂಗಿನೇ ನಮಃ. ವಿಶ್ವವಲ್ಲಭಾಯ ನಮಃ. ತ್ರಿಪುಟಿಷ್ಠಾಯ ನಮಃ. ಅಂಬಿಕನಾಥಾಯ ನಮಃ. ಶ್ರೀಕಂಠಾಯ ನಮಃ. ಭಕ್ತವತ್ಸಲಾಯ ನಮಃ. ಭವಾಯ ನಮಃ. ಸರ್ವಾಯ ನಮಃ. ಪಿನಾಕೇಶಾಯ ನಮಃ. ಶಿತಿಕಂಠಾಯ ನಮಃ. ಶಿವಪ್ರಿಯಾಯ ನಮಃ. ಮುಕ್ತಾಯ ನಮಃ. ಕಪರ್ದಿನೇ ನಮಃ. ಮಹಾರೇ ನಮಃ. ಮಕರಾಸುರಸೂದನಾಯ ನಮಃ. ಗಂಗಾಧರಾಯ ನಮಃ. ಲಲಾಟಾಕ್ಷಾಯ ನಮಃ. ಕಾಲಕಾಲಾಯ ನಮಃ. ಕೃಪಾನಿಧಯೇ ನಮಃ. ಭೀಮಾಯ ನಮಃ. ಪರಶುಹಸ್ತಾಯ ನಮಃ. ಶೂಲಪಾಣಯೇ ನಮಃ. ಜಟಾಧರಾಯ ನಮಃ. ಕೈಲಾಸವಾಸಿನೇ ನಮಃ. ಕವಚಿನೇ ನಮಃ. ಕಠೋರಾಯ ನಮಃ. ತ್ರಿಪುರಾಂತಕಾಯ ನಮಃ. ವೃಷಂಕಾಯ ನಮಃ. ವೃಷಭರೂಢಾಯ ನಮಃ. ಭಸ್ಮಧೂಳಿತವಿಗ್ರಹಾಯ ನಮಃ. ಕಾಮಪ್ರಿಯಾಯ ನಮಃ. ವರದಾಯ ನಮಃ. ಮಹೇಶ್ವರಾಯ ನಮಃ. ಸರ್ವಜ್ಞಾಯ ನಮಃ. ಪರಮಾತ್ಮನೇ ನಮಃ. ಸೋಮಸೂರ್ಯಾಗ್ನಿಲೋಚನಾಯ ನಮಃ. ಹರಿಷೇ ನಮಃ. ಯಜ್ಞಪತಯೇ ನಮಃ. ಸೋಮಾಯ ನಮಃ. ಪಂಚವಕ್ತ್ರಾಯ ನಮಃ. ಸದಾಶಿವಾಯ ನಮಃ. ವಿಶ್ವೇಶ್ವರಾಯ ನಮಃ. ವೀರಭದ್ರಾಯ ನಮಃ. ಗಣನಾಥಾಯ ನಮಃ. ಪ್ರಜಾಪತಯೇ ನಮಃ. ಹಿರಣ್ಯರೇತಸೇ ನಮಃ. ದುರ್ದರ್ಶಾಯ ನಮಃ. ಓಂ ಗಿರೀಶಾಯ ನಮಃ. ಓಂ ಗಿರೀಶಾಯ ನಮಃ. ಓಂ ಅನಘಾಯ ನಮಃ. ಓಂ ಭುಜಂಗಭೂಷಣಾಯ ನಮಃ. ಓಂ ಭಕ್ತಾಯ ನಮಃ. ಓಂ ಗಿರಿತನ್ವನೇ ನಮಃ. ಓಂ ಗಿರಿಪ್ರಿಯಾಯ ನಮಃ. ಓಂ ಕೃತ್ತಿವಾಸಸೇ ನಮಃ.
ಓಂ ಪುರಾರಾತೆ ನಮಃ. ಓಂ ಭಗವತೆ ನಮಃ. ಓಂ ಪ್ರಮದಾಧಿಪಾಯ ನಮಃ. ಓಂ ಮೃತ್ಯುಂಜಯಾಯ ನಮಃ. ಓಂ ಗೋಪತನವೇ ನಮಃ. ಓಂ ಜಗದ್ರೂಪ ಓಂ ಮಹಾಜನಕಾಯ ನಮಃ. ಓಂ ಚಾರುವಿಕ್ರಮಾಯ ನಮಃ. ಓಂ ರುದ್ರಾಯ ನಮಃ. ಓಂ ಭೂತಪತಯೇ ನಮಃ. ಓಂ ಸ್ಥಾಣವೇ ನಮಃ. ಓಂ ಐರ್ವಗ್ನಾಯ ನಮಃ. ಓಂ ದಿಗಂಬರಾಯ ನಮಃ. ಓಂ ಅಷ್ಟಮೂರ್ತಯೇ ನಮಃ. ಓಂ ಅನೇಕಾತ್ಮನೇ ನಮಃ. ಓಂ ಸಾತ್ವಿಕಾಯ ನಮಃ. ಓಂ ಶುದ್ಧವಿಗ್ರಹಾಯ ನಮಃ. ಓಂ ಶಾಶ್ವತಾಯ ನಮಃ. ಓಂ ಖಂಡಪರಶವೇ ನಮಃ. ಓಂ ಅಜಾಯ ನಮಃ. ಓಂ ಪಾಶವಿಮೋಚಕಾಯ ನಮಃ. ಓಂ ದುರಾಯ ನಮಃ. ಓಂ ಪಶುಪತಯೇ ನಮಃ. ಓಂ ದೇವಾಯ ನಮಃ. ಓಂ ಮಹಾದೇವಾಯ ನಮಃ. ಓಂ ಅವ್ಯಯಾಯ ನಮಃ. ಓಂ ಭೂತೇಂದ್ರವಿದೇ ನಮಃ. ಓಂ ಅವ್ಯಕ್ತಾಯ ನಮಃ. ಓಂ ತಕ್ಷತ್ವರಾಯ ನಮಃ. ಓಂ ಹರಾಯ ನಮಃ. ಓಂ ಭಗವೇ ಧೃತೆ ನಮಃ. ಓಂ ಅವ್ಯ ಓಂ ಅಪವರ್ಗಪ್ರದಾಯ ನಮಃ. ಓಂ ಅನಂತಾಯ ನಮಃ. ಓಂ ತಾರಕಾಯ ನಮಃ. ಓಂ ಪರಮೇಶ್ವರಾಯ ನಮಃ. ಶ್ರೀ ಶಿವಯೋಗಿ ಮುನೇಶ್ವರ ಮಹಾಸ್ವಾಮಿನೇ ನಮಃ. ಅಷ್ಟೋತ್ತರ ಪೂಜಾಂ ಸಮರ್ಪಯಾಮಿ. ಓಂ ಸರ್ವದೇವಾನಂ ಧೂಪಾಯಂ ಪ್ರತಿಗೃಹ್ಯತಾಂ. ಶಿವಯೋಗಿ ಮುನೇಶ್ವರ ಮಹಾಸ್ವಾಮಿನೇ ನಮಃ. ದಿವ್ಯಧೂಪಮಾಘ್ರಾಪಯಾಮಿ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಜಯ ಸಚ್ಚಿದಾನಂದ ನಿತ್ಯ ಪೂರ್ಣ ನಿತ್ಯ ಪೂರ್ಣ ಜಯ ಬೆಳಗುವೆ, ಜಯ ಬೆಳಗುವೆ, ಜಯ ದೇವ ಜಯ ದೇವ. ಇಂಪಾದರ ಮುಖ ನೀವೆ, ಇಂಪಾದರ ಮುಖ ನೀವೆ, ಚೆನ್ನಾಗಿ ಬೆಳಗುವೆ, ಚೆನ್ನಾಗಿ ಬೆಳಗುವೆ, ಒಂದಾರತಿಯನ್ನು ತಂದು ತಾನ್ ಬೆಳಗುವೆ ಎಂದು. ಜಯ ದೇವ ಜಯ ದೇವ, ಬಸವೇಶ ಶಿವಶಕ್ತಿ ಶಿವ ಶಿವ ಎಂದು ಶಿವ ಶಿವ ಎರಡಾರತಿಯನ್ನು ತಂದು ಎರಡಾರ ಮೂರು ದೇವ ಎಂದು ಮೂಲೋಕ ಮೂಕರ್ತ ಮೂಲೋಕ ಮೂಕರ್ತ ಗುಣಪದ್ಮ ಎಂದು ನೀವೇ ಎಂದು ವರಣ ಚಂದ ವರದಾನಂ ಮಂಗಳಂ ನೀರಾಜಂ ದರ್ಶಯಾಮಿ.
ಅಮ್ಮ ತಾವು ಮೇಡಮ್ ಪ್ರಸಾದ ಕೊಡು, ನಿಧಾನ ಕೊಡುವ ಹೂ ಕೊಡಯ್ಯ. ಇನ್ನು ತೀರ್ಥ
ಹಾಗೂ ವಿವಿಧ ಕ್ಷೇತ್ರದ ಸ್ವಾಮಿಯ ದರ್ಶನದ ನಂತರ ಇನ್ನು ಕೆಲವೇ ನಿಮಿಷಗಳಲ್ಲಿ ಲಕ್ಷ ದೀಪೋತ್ಸವವನ್ನ ಆರಾಧ್ಯ ದೈವ ಈ ಭಾಗದ ಜನರಿಗೆ ಶರಣ ಸಂಸ್ಕೃತಿಯನ್ನ ಬಿತ್ತುವುದರ ಜೊತೆಗೆ ಶೈಕ್ಷಣಿಕವಾಗಿ ನಮ್ಮೆಲ್ಲರಿಗೂ ಕೂಡ ಜಾಗೃತಿಯನ್ನು ಮೂಡಿಸ್ತಾ ಇರ್ತಕ್ಕಂಥ ಡಾಕ್ಟರ್ ಮುಮ್ಮಡಿ ಶಿವರುದ್ರ ಮಹಾಸ್ವಾಮಿಗಳು ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ.
ಚಂದ್ರ ಸ್ಟಾಪ್ ಮಾಡಪ್ಪ. ಅಮ್ಮ ಮುಂದೆ ಬನ್ನಿ, ಅವ್ರ ಮನೆಯವ್ರ ಕರೀರಿ. ಈ ಸ್ವಲ್ಪ ಪಕ್ಕ ಜಾಗ ಬೇಡ. ಆ ಮಂಗಳಾರತಿ ತಕ್ಕ ಈಚೆ ಬರಕ್ಕೆ ಹೇಳಪ್ಪ ಅವರು. ಕೆಳಗಡೆ ಒಂದು ದರ್ಶನ ಅಲ್ಲಿ ಕೆಳಗಡೆ ದೀಪಗಳು ಹಚ್ಚಿ ಎಲ್ಲ ಯಾಕೆ ಕಿಟಕಿ ಸೇರ್ಕೊಂಡಿದ್ದೀರಾ? ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಸಾಲಾಗಿ ಮೆಟ್ಲತ್ರ ಬಂದು ಮಂಗಳಾರತಿ DYSP ಸಾಹೇಬರು ಎಲ್ಲರೂ ಸುಧಾ ಬಂದಿದ್ದಾರೆ. ಅವರು ಸ್ವಲ್ಪ ಮಾತಾಡಿಸಿ ನಿಮ್ಮ ಶುಭಾಶಯಗಳು ಹಂಚ್ಕೋಬೇಕು ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಕೋರಲಾಗಿದೆ.
ನಾನನಿಯೇ ನಿನ್ನ ಮಾಯೆ ದೇವ ನಾನ.
ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಥಮವಾಗಿ ಕ್ಷೇತ್ರಾಧಿಪತಿ ಶ್ರೀ ಶಿವಯೋಗಿ ಮುನೀಶ್ವರರ ಕೃಪೆಯನ್ನ ಬೇಡ್ತಾ ಲಿಂಗೈಕ್ಯ ಕಾಲಾಗ್ನಿರುದ್ರಮುನಿ ಮಹಾಸ್ವಾಮಿಗಳವರ ಅಂತರಾತ್ಮಕ್ಕೆ ಎಲ್ಲರ ಪರವಾಗಿ ಭಕ್ತಿಪೂರ್ವಕ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಪ್ರಸ್ತುತ ವಿದ್ಯಾಪೀಠದ ಹಾಗೂ ಶ್ರೀ ಕ್ಷೇತ್ರ ಮರಳೇಗವಿ ಮಠದ ಮಠಾಧ್ಯಕ್ಷರು ಆಗಿರುವಂತಹ ಪರಮಪೂಜ್ಯ ಶ್ರೀಮದ್ ನಿರಂಜನ ಪ್ರಣವ ಸ್ವರೂಪಿ ಶಿವಮೂರ್ತಿ ಡಾಕ್ಟರ್ ಮುಮ್ಮಡಿ ಶಿವರುದ್ರ ಮಹಾಸ್ವಾಮಿಗಳವರ ಅಡಿದಾರಗಳಲ್ಲಿ ಭಕ್ತಿಪೂರ್ವಕವಾಗಿ ಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ ಈ ಧಾರ್ಮಿಕ ಸಮಾರಂಭಕ್ಕೆ ಭಕ್ತಿಯ ಸ್ವಾಗತವನ್ನ ಬಯಸ್ತೇನೆ. ಹಾಗೂ ನಮ್ಮ ಜಿಲ್ಲೆಯ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ದಂಡಾಧಿಕಾರಿಗಳು ಆಗಿರುವಂತಹ ಶ್ರೀ ಯಶವಂತ್ ವಿ ಗುರುಕಾರ್ ಸರ್ ಅವರು ಈ ದಿವಸ ನಮ್ಮ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅವರು ಕೂಡ ಶ್ರೀ ಕ್ಷೇತ್ರ ಪರವಾಗಿ, ಶ್ರೀ ಕ್ಷೇತ್ರ ಮರಳೇಗವಿ ಮಠದ ಪರವಾಗಿ ಪ್ರೀತಿಯ ನಮ್ಮ ಶ್ರೀ ಕ್ಷೇತ್ರ ಮರಳೇಗವಿ ಮಠಕ್ಕೆ ಬಂದು ಈ ಧಾರ್ಮಿಕ ಸಮಾರಂಭದ ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನ ಪ್ರೀತಿಯಿಂದ ಭಕ್ತಿಯಿಂದ ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಜಿಲ್ಲೆಯ ದನಿಗಳು ಕೂಡ. ಹಾಗಾಗಿ ಅವರಿಗೆ ಶ್ರೀ ಕ್ಷೇತ್ರ ಮರಳೇಗವಿ ಮಠದ ಪರವಾಗಿ, ಎಲ್ಲರ ಪರವಾಗಿ ಪ್ರೀತಿಯ ಅಭಿಮಾನದ ಸುಸ್ವಾಗತವನ್ನ ಈ ಧಾರ್ಮಿಕ ಸಮಾರಂಭಕ್ಕೆ ಬಯಸ್ತೇನೆ. ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಜಿಲ್ಲಾ ಪೊಲೀಸ್ ಉಪ ಅಧೀಕ್ಷಕರಾದಂಥ ಶ್ರೀ KC Giri sir ಅವರು ಕೂಡ ಈ ಧಾರ್ಮಿಕ ಸಮಾರಂಭಕ್ಕೆ, ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ಶ್ರೀಮಠದ ಪರವಾಗಿ ಪ್ರೀತಿಯ ಅಭಿಮಾನದ ಸ್ವಾಗತವನ್ನು ಬಯಸ್ತೇನೆ.
ಏನ್ ಮಾಡ್ತಿದ್ದೀನಿ ನೀನು? ಶಾಲಿನಿ ಪ್ರಭು, ನಿಮ್ಗೆ ಜಾಸ್ತಿ ಆಯ್ತು ನಿಮ್ಗೆ. ಹುಡುಗರ್ನ ಯಾಕೆ ಬಿಡ್ತಾ ಇದ್ದೀರಿ? ಅಣ್ಣ ಸರ್,
ಪ್ರೀತಿಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಬಸವರಾಜಣ್ಣವರು, AP ಬಸವರಾಜಣ್ಣವರು ಶ್ರೀಮಠದ ಅಭಿಮಾನಿ ಭಕ್ತರು. ಕಳೆದ ಸುಮಾರು 35-40 ವರ್ಷಗಳಿಂದಲೂ ಕೂಡ ಪರಮಪೂಜ್ಯರ ಶಿಷ್ಯರಾಗಿ, ಶ್ರೀಮಠದ ಭಕ್ತಾದಿಗಳಾಗಿ ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ನಮ್ಮೆಲ್ಲ ಬೆಳವಣಿಗೆ ಕಾರಣೀಭೂತರಾಗಿದ್ದಾರೆ. ಅವರು ಕೂಡ ಶ್ರೀಮಠದ ಪರವಾಗಿ ಪ್ರೀತಿಯ ಅಭಿಮಾನದ ಸ್ವಾಗತವನ್ನು ಬಯಸ್ತೇನೆ.
ಸರ್ ಅರುಣ್
ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯ ವಿದ್ಯಾರ್ಥಿಗಳು MD ವಿಜಯದೇವರವರ ಮಗನಾದ ಯುವ ರಾಜಕಾರಣಿಗಳು, ತಾಲೂಕು ಅಧ್ಯಕ್ಷರಾದಂತಹ ಕುಳುವಳ್ಳಿ ಉಮಾಶಂಕರ್ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಪ್ರೀತಿ ಅಭಿಮಾನದ ಸ್ವಾಗತವನ್ನು ಬಯಸ್ತೇನೆ. ಬಂಧುಗಳೇ, ಸುತ್ತಮುತ್ತಲಿನ ಶ್ರೀ ಕ್ಷೇತ್ರ ಮರಳೇಗವಿ ಮಠ ಸುತ್ತಮುತ್ತಲಿನ ಎಲ್ಲ
ಜಾನ್ ತಗೊಬಿಡಿ ಗೌರ್ಮೆಂಟ್ ಬೇಗ ಒಟ್ಟಿಗೆ ಅನೌನ್ಸ್ ಮಾಡ್ಬಿಡಿ, ಒಟ್ಟಿಗೆ ಇಟ್ಕೊಬಿಡಿ ಎಲ್ಲ ಒಂದೇ ತಟ್ಟೆಗೆ, ಎಲ್ಲ ಒಂದೇ ತಟ್ಟೆ ಇಟ್ಕೋ.
ಗ್ರಾಮದ ಮಠದ ಪರವಾಗಿ ಪ್ರೀತಿ ಅಭಿಮಾನದ ಸ್ವಾಗತವನ್ನು ಬಯಸ್ತೇನೆ.
ಇಲ್ಲಿ ಲೋಕಯ್ಯ, ಇಲ್ಲಿ ಹಿಂದೆ ಬಾರಪ್ಪ, ಇಲ್ಲಿ ಹಿಂದೆ ಬಾರಪ್ಪ, ಹಿಂದೆ ಬಾರ. ಎಲ್ಲ ಇಲ್ಲಿ ಬಂದು ಇಲ್ಲಿ
ಹೀಗೆ ದೊಡ್ಡ ಶಿವಣ್ಣವರು, ಊರುಗೌಡರು ದಯಮಾಡಿ ವೇದಿಕೆ ಮೇಲೆ ಬಂದು
ಮಾರಾಯ ಬಂದ್ರು.
ಆಶೀರ್ವಾದ.
ನೋಡ್ರೆ ಚೆನ್ನಾಗಿದ್ದೀರಾ? ಬನ್ನಿ ಈ ಕಡೆ. ಓಕೆ, ಸಾಕಾರ ಎಲ್ಲ ನೈವೇದ್ಯ ಪ್ರಸಾದ ಮಾಡಿಸ್ಬೇಕು, ಎಲ್ಲ ಒಳ್ಳೇದಾಗಲಿ.
ದಯಮಾಡಿ ಗ್ರಾಮದ ಗೌಡರುಗಳು ವೇದಿಕೆ ಬಳಿ ಬಂದು ಪರಮಪೂಜ್ಯರಿಂದ ಆಶೀರ್ವಾದ ಸ್ವೀಕರಿಸಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿ ಮನವಿ.
ಈ ಕಡೆ ಈ ಕಡೆ ಯಾವ ಊರು? ಒಳ್ಳೇದಾಗಲಿ. ಏನು ಆಯ್ತು ಗೌಡ್ರ.
ಎಲ್ರಿಗೂ ನಮಸ್ಕಾರ. ಮುಮ್ಮಡಿ ಶಿವರುದ್ರ ಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಬಸವರಾಜ್ ಅವರೇ, ಹಿರಿಯವರಿದ್ದಾರೆ, ಮತ್ತೆಲ್ಲ ಭಕ್ತಾದಿಗಳಿಗೆ ಮತ್ತೊಮ್ಮೆ ನಮಸ್ಕಾರ.
ಎಲ್ಲ ದೇಶದಲ್ಲಿ ನಮ್ಮ ಕರ್ನಾಟಕ ಯಾಕೆ ಮುಂದೆ ಇದೆ ಅಂದರೆ ಅದರಲ್ಲಿ ಮಠಮಾನ್ಯಗಳ ಪಾತ್ರ ತುಂಬ ದೊಡ್ಡದಿದೆ. ಎಷ್ಟೇ ಬರ ಬರಲಿ, ನೂರಾರು ವರ್ಷಗಳಿಂದ ತ್ರಿವಿಧ ದಾಸೋಹ ಅಂದರೆ ಊಟ, ವಸತಿ, ಶಿಕ್ಷಣ, ಯಾವುದೇ ಜಾತಿ ಅಥವಾ ಧರ್ಮದ ಬಂದಿರಲಿ ಅವರಿಗೆಲ್ಲ ಉಚಿತವಾಗಿ ಕೊಟ್ಟಿರುವಂಥ ಇಂಥ ಮಠಗಳಿಂದ ನಮ್ಮ ಸಮಾಜ ಇಷ್ಟು ಮುಂದೆ ಬಂದಿರೋದು. ಇಲ್ಲೂ ಕೂಡ ಸ್ವಾಮಿಗಳು 1000 ಜನ ವಿದ್ಯಾರ್ಥಿಗಳಿಗೆ ಉಚಿತವಾದ ಪ್ರಸಾದ, ವಸತಿ ಹಾಗೂ ವಿದ್ಯಾಭ್ಯಾಸವನ್ನು ಕೊಡ್ತಿದ್ದಾರೆ. ನಾನು ಸ್ವಾಮೀಜಿಯವರಿಗೆ ಮತ್ತೊಮ್ಮೆ ಅವರ ಚರಣಗಳಲ್ಲಿ ನಮಸ್ಕರಿಸುತ್ತಾ ಈ 1000 ಇನ್ನೂ 5000 ಆಗಲಿ ಅಂತ ಹೇಳಿ ನಾನು ಎಲ್ಲರಿಗೂ ಧನ್ಯವಾದ.
ಶಾಶ್ವತಂ ಶಾಂತಂ ವ್ಯೋಮತೀತ ನಿರಂಜನಂ ನಾದಬಿಂದು ಕಲಾತೀತ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಕ್ಷೇತ್ರ ಮರಳೇಗಮಠದ ಅಧಿದೇವತೆಯಾದ ಶಿವಯೋಗಿ ಮುನೇಶ್ವರ ಮಹಾಸ್ವಾಮಿಗಳನ್ನ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ, ಏನು ಆರಾಧ್ಯ ದೇವರ ಪರಮಪೂಜ್ಯ ಗುರುಗಳಾಗಿರ್ತಕ್ಕಂಥ ಲಿಂಗೈಕ್ಯ ಚರಮೂರ್ತಿ ಕಾಲಾಗ್ನಿ ಮಹಾಸ್ವಾಮಿಗಳ ಅಡಿದಾವಳ ಭಕ್ತಿಯ ಪ್ರಣಾಮ ಸಲ್ಲಿಸಿ, ಈ ಶುಭ ದಿವಸ ಕಾರ್ತಿಕ ಮಾಸದ ಅಮಾವಾಸ್ಯೆಯ ಶ್ರೀ ಕ್ಷೇತ್ರ ಮರಳೇಗಮಠದಲ್ಲಿ ನಡೀತಕ್ಕಂಥ ದೀಪೋತ್ಸವದ ಶುಭ ಸಮಾರಂಭ ಪವಿತ್ರ ವೇದಿಕೆಯಲ್ಲಿ ನಮ್ಮೊಂದಿಗೆ ಇರ್ತಕ್ಕಂಥ ಯುವ ಅಧಿಕಾರಿ, ಈ ಜಿಲ್ಲೆಯ ಒಬ್ಬ ದಂಡಾಧಿಕಾರಿ ಮತ್ತು ಜಿಲ್ಲಾಧಿಕಾರಿ ಇರ್ತಕ್ಕಂಥ ಯಶವಂತ್ ಗುರುಕರ್ ಅವರೇ, ನನ್ನ ಪ್ರೀತಿಯ ಸ್ನೇಹಿತರಾದಂತಹ ಬಸವರಾಜ್ ಅವರೇ, ಡಿವೈಎಸ್ಪಿ ನಮ್ಮ ವರಿಷ್ಠ ಅಧಿಕಾರಿಗಳ ಪರವಾಗಿ, ಜಿಲ್ಲಾ ವರಿಷ್ಠರ ಪರವಾಗಿ ಬಂದಿರತಕ್ಕಂಥ ನಮ್ಮ ಡಿವೈಎಸ್ಪಿ ಸಾಹೇಬ್ರೆ, ನಮ್ಮ ಅರುಣ್ ದೇವರವರೇ, ನಮ್ಮ ತಾಲೂಕಿನ ಸಂಘದ ಅಧ್ಯಕ್ಷರೇ ಹಾಗೂ ಮರಳೆ ಮರಳಬೇಕುಪ್ಪೆ, ಚಿಕ್ಕೇಗೌಡದೊಡ್ಡಿ, ತಾವರಗಟ್ಟೆ ಹಾಗೂ ಕೂಳೂರು, ಉಳುಬೆರೆ, ಒಳಗಲ್ಲು ಹಾಗೂ ಸುತ್ತಮುತ್ತಲಿಂದ ಬಂದಿರತಕ್ಕಂಥ ಕನಕಪುರ ತಾಲೂಕು ಟೌನಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಭಕ್ತ ಮಹಾಶಯರೇ, ವರ್ಷದಲ್ಲಿ ಎರಡು ಮಾಸಗಳು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಒಂದು ಶ್ರಾವಣ ಮಾಸ, ಒಂದು ಕಾರ್ತಿಕ ಮಾಸ. ಶ್ರಾವಣ ಮಾಸ ಮತ್ತು ಕಾರ್ತಿಕ ಮಾಸ ಎರಡೂ ಸುಧಾ ಮನುಷ್ಯನಲ್ಲಿರ್ತಕ್ಕಂಥ ಅಜ್ಞಾನವನ್ನು ತೊಡೆದು ಆತನಿಗೆ ಸುಜ್ಞಾನವನ್ನು ತುಂಬತಕ್ಕಂಥ ಒಂದು ಒಳ್ಳೆಯ ಸುಭಿಕ್ಷ ಕಾಲ ಆಗಿರ್ತದೆ. ಕತ್ತಲಿಂದ ಬೆಳಕಿನಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ ಕರ್ಕೊಂಡು ಹೋಗ್ತಕ್ಕಂಥ ಮಾಸಗಳು ಎರಡು, ಅದು ಒಂದು ಶ್ರಾವಣ ಮಾಸ ಮತ್ತು ಒಂದು ಕಾರ್ತಿಕ ಮಾಸ. ಕಾರ್ತಿಕ ಮಾಸವನ್ನ ಇಡೀ ರಾಜ್ಯಾದ್ಯಂತ ನಿಮಗೆಲ್ಲ ಗೊತ್ತಿದೆ, ದೀಪದ ಆಚರಣೆ ನಾವು ಹಚ್ಚೋದ್ರ ಮುಖಾಂತರ ಬೆಳಕನ್ನೇ ಕಾಣ್ತಕ್ಕಂಥದ್ದು. ಕೇವಲ ದೀಪವನ್ನು ಹಚ್ಚಿ ಬೆಳಕಷ್ಟೇ ಕಾಣೋದಿಲ್ಲ, ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕತ್ತಲೆಯನ್ನು ನಾವು ತೊಡೆದಾಸಕ್ಕೆ ಪ್ರಯತ್ನ ಮಾಡ್ಬೇಕಂತಂದ್ರೆ ಆ ದೀಪವನ್ನು ಹಚ್ಚೋದ್ರ ಮುಖಾಂತರ ನಮ್ಮ ಮನಸ್ಸಿನ ಒಳಗಿರ್ತಕ್ಕಂಥ ಅರಿಷಡ್ವರ್ಗಗಳನ್ನ, ಕೋಪಗಳನ್ನ, ಮದಮಾತ್ಸರ್ಯಗಳನ್ನ, ಅಸೂಯೆಗಳನ್ನ ಸುಟ್ಟಾಕ್ತಕ್ಕಂಥದ್ದು. ಇದನ್ನೆಲ್ಲ ಸುಟ್ಟಾಕ್ಬಿಟ್ಟು ನಮ್ಮ ಮನಸ್ಸಿನಲ್ಲಿ ಒಂದಷ್ಟು ಸುಜ್ಞಾನವನ್ನು ತುಂಬಿಕೊಳ್ತಕ್ಕಂಥ, ಒಳ್ಳೆಯ ಧರ್ಮದ ವಿಚಾರವನ್ನು ತುಂಬತಕ್ಕಂಥ ವಿಚಾರವೇ ಅದು ಕಾರ್ತಿಕದ ದೀಪದ ಮಾಸ, ದೀಪವನ್ನು ಹಚ್ಚತಕ್ಕಂಥ ಕ್ರಮ. ಹಾಗಾಗಿ ಹೇಳ್ತೀನಿ, ಇವತ್ತು ಸಹ ನಮ್ಮ ಪ್ರೀತಿಯ ಕರೆಯಲಿಗೆ ಎಷ್ಟೊಂದು ಅಸಂಖ್ಯಾತ ಭಕ್ತ ಮಹೇಶ್ವರರು ಶ್ರೀಮಠಕ್ಕೆ ಬಂದಿರತಕ್ಕಂಥದ್ದು ನನಗನ್ನಿಸುದ ತುಂಬಾ ಸಂತೋಷ ಸಂತೋಷ ಅಂತ ಅನಿಸ್ತಾ ಇದೆ. ಯಾವ ಮಟ್ಟಕ್ಕೆ ಎಷ್ಟು ಆಸ್ತಿ ಇದೆ ಅನ್ನೋದು ಮುಖ್ಯ ಅಲ್ಲ, ಯಾವ ಮಟ್ಟಕ್ಕೆ ಎಷ್ಟು ಭಕ್ತಿ ಅನ್ನೋದು ಬಹಳ ಮುಖ್ಯ. ಅದನ್ನು ನೀವೆಲ್ಲರೂ ಸದಾ ಸಾಕ್ಷೀಭೂತವಾಗಿ ಇಲ್ಲಿ ಮಾಡಿ ತೋರಿಸಿದ್ರಿ ಅಂತಕ್ಕಂಥ ನನಗೆ ತುಂಬಾ ಸಂತೋಷದ ವಿಚಾರ. ಪ್ರತಿ ವರ್ಷದ ಸಂಪ್ರದಾಯದಂತೆ ಈ ದೀಪದ ಕಾರ್ತಿಕ ಮಾಸದ ದೀಪದ ಉದ್ಘಾಟನೆ ಕಾರ್ಯಕ್ರಮನ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಯಾವತ್ತೂ ಸದಾ ಅದನ್ನು ಅನುಕ್ಷಣವಾಗಿ ಪರಂಪರೆಯಾಗಿ ನಡೆಸಿಕೊಂಡು ಬರ್ತಾ ಇತ್ತು. ಆ ಪ್ರಕಾರವಾಗಿ ಇವತ್ತು ಅವರಿಗೆ ಎಷ್ಟೇ ಕೆಲಸ ಕಾರ್ಯ ಇದ್ರೂ ಸದಾ ನಮ್ಮ ಜಿಲ್ಲಾಧಿಕಾರಿಗಳು ಶ್ರೀಮಠದ ಮೇಲೆ, ಸ್ವಾಮೀಜಿ ಮೇಲೆ ಅಭಿಮಾನ ಇಟ್ಟು ಇಲ್ಲಿ ಬಂದು ದೀಪದ ಉದ್ಘಾಟನೆ ಮಾಡಿ ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟಿದ್ದಾರೆ. ಇದು ನಮಗಾದ್ರೂ ಸುಧಾ ಮತ್ತು ಭಕ್ತ ಮನುಷ್ಯರಿಗೆ ಸಂತೋಷ ತಂದಿದೆ ಅಂತ ಮಾತನ್ನು ಹೇಳ್ತಾ, ಎಲ್ಲ ಭಕ್ತ ಮಹಾಶಯರಿಗೂ ಸುಧಾ ವಿಶೇಷವಾಗಿ ಸ್ವಾಮಿಯ ದರ್ಶನ ಜೊತೆಗೆ ಪ್ರಸಾದ ಕಾರ್ಯಕ್ರಮ ಎಲ್ಲ ಏರ್ಪಾಡು ಮಾಡಲಾಗಿದೆ. ದಯಮಾಡಿ ತಾವೆಲ್ಲ ಸಮಾಧಾನವಾಗಿ ಶಾಂತಿಯುತವಾಗಿ, ಇದು ನಿಮ್ಮ ಮಠ, ಇದು ನಿಮ್ಮ ಕಾರ್ಯಕ್ರಮ. ಮಠ ಯಾವತ್ತೂ ಸುಧಾ ಭಕ್ತರ ಅಧೀನ, ಭಕ್ತರ ಜೊತೆಯಲ್ಲಿ ಮಠ ಇರ್ತಕ್ಕಂಥದ್ದು. ನೀರು ಮತ್ತು ಮೀನಿನ ಸಂಬಂಧ ಹೇಗಿದೆಯೋ ಹಾಗೆ ಭಕ್ತರು ಮತ್ತು ಮಠಗಳ ಸಂಬಂಧ. ಮಠ ಅಂತಂದ್ರೆ ಭಕ್ತರು ಇರಬೇಕು, ಭಕ್ತರಿಗೆ ಗುರುಗಳು ಇರಬೇಕು. ಈ ಗುರು ಮತ್ತು ಭಕ್ತರ ಸಂಬಂಧ ಇದು ಅನುಕ್ಷಣವಾಗಿ ಧಾರ್ಮಿಕವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದು. ತಾವೆಲ್ಲ ಅರ್ಚನಾ, ಅರ್ಪಣಾ, ಅನುಭವ. ಈಗಾಗಲೇ ಸ್ವಾಮೀಜಿ ಮಾತು ಕೇಳಿದ್ದೀರಾ, ಸ್ವಾಮಿಯ ದರ್ಶನ ಮಾಡಿದ್ದೀರಾ. ಅದೇ ಪ್ರಕಾರವಾಗಿ ಒಂದಷ್ಟು ಪ್ರಸಾದವನ್ನು ತೆಗೆದುಕೊಂಡು ತಾವೆಲ್ಲರೂ ಕ್ಷೇತ್ರದ ಅಭಿವೃದ್ಧಿಗೆ ಕಾರಣೀಭೂತರಾಗಿರ್ತೀರಿ ಅಂತಕ್ಕಂಥ ಮಾತನ್ನು, ಅಭಿಮಾನ ಮಾತನ್ನು ಹೇಳ್ತಾ, ನಿಮಗೆಲ್ಲರಿಗೂ ಸುಧಾ ಭಗವಂತ ಮತ್ತು ಶಿವಯೋಗಿ ಮುನೀಶ್ವರ ಸ್ವಾಮಿ ಲಿಂಗೈಕ್ಯ ಪರಮಪೂಜ್ಯರು ಸಕಲ ಸನ್ಮಂಗಳನ್ನು ಉಂಟು ಮಾಡಲಿ, ನಿಮ್ಮೆಲ್ಲ ಕುಟುಂಬಕ್ಕೆ ಒಳ್ಳೆಯದನ್ನ ಬಯಸ್ಲಿ ಅರಸ್ಲಿ ಅಂತ ಹೇಳಿ ಮಾತನ್ನು ಶುಭವನ್ನು ಕೋರಿ ಈ ನಾಲ್ಕು ಮಾತನ್ನು ಮುಕ್ತಾಯ ಮಾಡ್ತೀನಿ. ನಮ್ಮ ಗ್ರಾಮದ ಎಲ್ಲ ಸುತ್ತಮುತ್ತಲ ಗೌಡರುಗಳು ಸುಧಾ ಸಹಕರಿಸಿ ನಮ್ಮೆಲ್ಲ ಮಹಾಜನತೆಯಲ್ಲಿ ಕರ್ಕೊಂಡ್ ಬಂದಿರ್ತಕ್ಕಂಥ ನನಗಾದ್ರೂ ಸುಧಾ ಸಂತೋಷ ತಂದಿದೆ. ಆ ಮುಖಂಡರು ಇರ್ಬೋದು, ಸ್ಥಳೀಯ ನಾಯಕರು ಇರ್ಬೋದು, ರಾಜಕಾರಣಿಗಳಿರ್ಬೋದು, ಎಲ್ಲರಿಗೂ ಸುಧಾ ಮತ್ತೊಮ್ಮೆ ಮಗದೊಮ್ಮೆ ಶ್ರೀಮಠದ ಆತ್ಮೀಯ ಭಕ್ತರಿರ್ಬೋದು, ಹಿರಿಯ ವಿದ್ಯಾರ್ಥಿಗಳಿರ್ಬೋದು, ಎಲ್ಲರಿಗೂ ಸುಧಾ ಅಭಿನಂದನೆ ಹೇಳ್ತಾ ನಿಮ್ಮ ನಮ್ಮ ಸಂಬಂಧ ಹಿಂಗೆ ಶಾಶ್ವತವಾಗಿ ಇರಲಿ ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ, ಮತ್ತೊಮ್ಮೆ ನೀವೆಲ್ಲರೂ ಸುಧಾ ಶುಭವನ್ನು ಕೋರಿ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಓಂ ಶಾಂತಿ ಶಾಂತಿ ಶಾಂತಿ.
ಠಾಣೆಯ ಗುಗ್ಗೇಗೌಡರಿಗೆ ಹಾಗೆಯೇ ವೇದಿಕೆ ಮೇಲಿರ್ತಕ್ಕಂಥ ಪರಮ ಪೂಜ್ಯ
ಪ್ರಸಾದವನ್ನು ಪಡ್ಕೊಂಡು ಡೈನಿಂಗ್ ಹಾಲ್ಗೆ, ಮಠದ ಆವರಣಕ್ಕೆ, ಕಾಲೇಜು
ಸೂರ್ಯೋದಯ ಆದಂಗೆ ನಿಮ್ಮ ಬಾಳಿನಲ್ಲಿ ಬೆಳಕು ಲಭಿಸಲಿ ಅಂತ ಪರಮ ಪೂಜ್ಯರು ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದವನ್ನು ಮಾಡಿದ್ದಾರೆ. ಈ ಹಮ್ಮಿಕೊಂಡಿದ್ದಾರೆ. ಎಲ್ಲ ಗ್ರಾಮದ ಭಕ್ತಾದಿಗಳು, ಹಿರಿಯಗೌಡರುಗಳ ಮುಖಂಡರು ಆಗಮಿಸಲಿದ್ದಾರೆ. ದಯಮಾಡಿ ತಾವೆಲ್ಲ ಶಾಂತಿಯಿಂದ ಇರಬೇಕು. ದೇವಸ್ಥಾನಕ್ಕೆ ಹೋಗುವಾಗ 3 ನಿಮಿಷಕ್ಕೆ ಒಂದೊಂದ್ಸಲ ಮರನ ನೋಡ್ಕೊತಾ ಇರಿ. ಪ್ರತಿ 3 ನಿಮಿಷಕ್ಕೊಂದ್ಸಲ ಮರನ ನೀವು ನೋಡ್ಕೊತಾ ಇರಬೇಕು. ಎಳೆದಾಡಬೇಡಿ, ಮುಟ್ಟಬೇಡಿ.
ಒಂದೊಂದು ನಿಮಿಷ ದೇವಸ್ಥಾನ ಬರೋದು, ಒಂದು 10 ನಿಮಿಷ ರೆಸ್ಟ್ ಮಾಡ್ರಿ ಅಲ್ಲಿ.
ಹಿರಿಯಮ್ಮ, ಒಂದು 10 ನಿಮಿಷ ಹಿರಿಯಮ್ಮ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದವರು ಪರಮ ಪೂಜ್ಯರು ಬರ್ತಾ ಇದ್ದಾರೆ. ಅವರು ದೇವರ ದರ್ಶನ, ಪೂಜೆ ಕೈಂಕರ್ಯ ಎಲ್ಲ ಮುಗಿದ ಮೇಲೆ, ದೀಪ ಉದ್ಘಾಟನೆ ಆದ್ಮೇಲೆ ನಿಮ್ಮೆಲ್ಲರಿಗೂ ಅವಕಾಶ ಇರ್ತದೆ. ಒಂದು 10 ನಿಮಿಷ ಹಿರಿಯಮ್ಮ.
ಅಲ್ಲಿ ವೇದಿಕೆ ಸ್ವಾಮೀಜಿ ಬರ್ತದಂಗೆ ನಮ್ಮ ಸ್ವಾಗತಗಳು ಅಲ್ಲೋಗಿ ಕರ್ಕೊಂಡ್ಬರ್ಬೇಕು ಸ್ವಾಮೀಜಿ ಅವ್ರನ್ನ. ದೇವಸ್ಥಾನ ಬರೋರು ಒಂದು 10 ನಿಮಿಷ ನಿಲ್ಸಿ ಅಣ್ಣ ಪ್ಲೀಸ್. ಉದ್ಘಾಟನೆ.
5 ನಿಮಿಷದಲ್ಲಿ ಬರ್ತಾರೆ. ನಾವೆಲ್ಲರೂ ಕೂಡ ಅವರನ್ನ ಭಕ್ತಿಯಿಂದ ಸ್ವಾಗತಿಸೋಣ. ಮುನೇಶ್ವರ ಸ್ವಾಮಿಗೆ ದೇವಸ್ಥಾನಕ್ಕೆ ನಂತರ ದರ್ಶನ ಮಾಡಿರಂತ ಇರಿ. ನಾವೆಲ್ಲರೂ
ಪರಮ ಪೂಜ್ಯರು, ಮುಖ್ಯ ಅತಿಥಿಗಳು, ಗೌರವಾನ್ವಿತ ವ್ಯಕ್ತಿಗಳು ಬರ್ತಾ ಇದ್ದಾರೆ. ತಾವೆಲ್ಲರೂ ಸಾವಧಾನದಿಂದ ಕೂತು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಳ್ಬೇಕಂತ ವಿನಂತಿ ಮಾಡ್ಕೊಳ್ತೀವಿ. ಈಗ ಯಾರು ದೇವಸ್ಥಾನ ಬರಬೇಡಿ ಪ್ಲೀಸ್.
ತಮಿಳುನಾಡಿನ ಭಕ್ತರು ಕೂಡ ಆಗಮಿಸಿದ್ದಾರೆ. ನಮ್ಮ ಶ್ರೀಮಠದ ಅಂಗಸಂಸ್ಥೆಯ ಎಲ್ಲ ಸಿದ್ದನೇಶ್ವರ ಸ್ವಾಮಿ ಬಹಳ ಮಹಿಮೆ. ತಮ್ಮ ತಮ್ಮ ಕೆಲಸಕ್ಕೆ ಉಗೇಂದ್ರಪ್ಪ, ಮುನೇಶ್ವರ ಸ್ವಾಮಿಯ ಪಾದಕ್ಕೊಂದ್ಸಲ ಉಗೇಂದ್ರಪ್ಪ ಕಾಲಾಗ್ನಿ.
ಅವ್ರಿಗೂ thanks ಹೇಳ್ಬೋದು. ಅಕ್ಕಪಕ್ಕದ ಊರಿನ ಗೌಡ್ರುಗಳೆಲ್ಲ ವೇದಿಕೆ ಪಕ್ಕ ಬಂದಿರ್ಬೇಕು. ಉರುಳಗಲ್ಲು, ಹುಲಿಬೆಲೆ, ಮರಳೆ ಬೇಕುಪ್ಪೆ, ಮರಳೆ ಸ್ವಲ್ಪ ಅವಾಗೆ ಇಡು, ಅವಾಗೆ.
ಚಿಕ್ಕೇಗೌಡನದೊಡ್ಡಿ, ಕೂನೂರು, ನಮ್ಮ ಮರಳಬೇಕುಪ್ಪೆ, ಉರುಳಗಲ್ಲು ಎಲ್ಲ ಊರುಗೌಡರುಗಳು ವೇದಿಕೆ ಹತ್ರ ಬರ್ಬೇಕು. ನೀವೆಲ್ಲ ಮುನೇಶ್ವರ ಸ್ವಾಮಿಯ ದರ್ಶನವಾದ ನಂತರ
ಟೇಬಲ್ ಹಾಕು, ಒಳಗಡೆ ಟೇಬಲ್ ಹಾಕಪ್ಪ ಇಲ್ಲಿ.
ವೇದಿಕೆ ಬಲಭಾಗದಲ್ಲಿ ಬರ್ಬೇಕು.
ಅದ್ರಲ್ಲಿ ನಮ್ಮ ಪಕ್ಕದ ಎಲ್ಲ ಗ್ರಾಮದ ಊರಿನ ಗೌಡರು ವೇದಿಕೆಯ ಬಲಭಾಗದಲ್ಲಿ ರೆಡಿ ಇರಬೇಕು. ಮರಳೆ, ಮರಳೆ ಬೇಕುಪ್ಪೆ, ಚಿಕ್ಕೇಗೌಡನದೊಡ್ಡಿ, ಹುಲಿಬೆಲೆ ಎಲ್ಲರೂ ಸಹ ರೆಡಿ ಇರಬೇಕು. ಈಗ ಪ್ರಾರ್ಥನೆ ಮಾಡಿಸಿ ಪ್ರಭುಸ್ವಾಮಿ.